ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಎಸ್‌ಎಸ್‌ಎಲ್‌ಸಿ ಮತ್ತು ಪಿಯುಸಿಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಂಕವೀರ ಪುರಸ್ಕಾರ ಮತ್ತು ಸಾಧಕರಿಗೆ ಅಭಿನಂದನೆ ಕಾರ್ಯಕ್ರಮ ನಗರದಲ್ಲಿರುವ ಸೇವಾಕಿರಣ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಬಿಜೆಪಿ ಮುಖಂಡ ಎಚ್‌ಆರ್ ಅರವಿಂದ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದ ಆಡಳಿತ ವ್ಯವಸ್ಥೆಯ ರಾಜಕಾರಣಿಗೆ ರಾಜಾಡಳಿತದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ನಾಡಪ್ರಭು ಕೆಂಪೇಗೌಡ ಅವರು ಮಾದರಿಯಾಗಲಿ, ಇಂತಹ ಮಹಾನ್ ನಾಯಕರು ಹಾಕಿಕೊಟ್ಟ ದಾರಿಯಲ್ಲಿ ನಡೆದರೆ ಪ್ರಗತಿ ಸಾಧ್ಯವಿದೆ ಎಂದು ನುಡಿದರು. ಇಂದಿನ ವಿದ್ಯಾರ್ಥಿಗಳಿಗೆ ಸಾಧನೆ ತೊಡಕಾಗಬಾರದು, ಭವಿಷ್ಯಕ್ಕೆ ದಾರಿಯಾಗಬೇಕು. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹತ್ತು ವರ್ಷ ಶ್ರಮಪಟ್ಟು ಇಷ್ಟಪಟ್ಟು ಓದಿದರೆ ಭವಿಷ್ಯ ಉಜ್ವಲವಾಗಿರುತ್ತದೆ. ಸಾಧನೆ ಸುಮ್ಮನೆ ಮಾಡಲು ಸಾಧ್ಯವಿಲ್ಲ, ಪರಿಶ್ರಮದಿಂದ ಪಡೆಯುವಂತದ್ದಾಗಿದೆ ಎಂದು ಸಲಹೆ ನೀಡಿದರು.
ಇವತ್ತು ಇನ್ನೊಂದು ವಿಶೇಷವಾಗಿ ನಾವು ಕೆಂಪೇಗೌಡರ ಜಯಂತಿ ಸಂದರ್ಭದಲ್ಲಿ ಕಳೆದ ವಾರನೇ ಮಾಡಬೇಕಿತ್ತು. ಮಾದೇವಣ್ಣನ ಅವ್ರದ್ದು ಕಾರ್ಯಕ್ರಮ ಇವತ್ತು ಅಂತ ಹೋದ ವಾರ ಅಂತ ಅಂದ್ಕೊಂಡಿದ್ದೆ. ಗೋಪಾಲಯ್ಯನವರ ಹುಟ್ಟುಹಬ್ಬ ಇತ್ತು, ಮಂಡ್ಯ ಜಿಲ್ಲೆ ಜಿಲ್ಲಾ ಮಂತ್ರಿಗಳಾಗಿದ್ದರು. ಅವ್ರದ್ದು ಹುಟ್ಟುಹಬ್ಬನ ನಿಮ್ಮ ಸಮ್ಮುಖದಲ್ಲೇ ಮಾಡ್ತಾ ಇದ್ದೋ. ಅಂದರೆ ಬಹಳಷ್ಟು ನಾಯಕರುಗಳ ಹುಟ್ಟುಹಬ್ಬ ನಿಮ್ಮ ಸಮ್ಮುಖದಲ್ಲಿ ಮಾಡಿದ್ದೇವೆ. ಗೋಪಾಲಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಕೇ ಕೇಕನ್ನು ಕಟ್ ಮಾಡ್ತಾ ಇದ್ದೇವೆ. ನಮ್ಮ ನಾಗರಾಜಣ್ಣ ಯಾವಾಗ ಪರ್ಮಿಷನ್ ಕೊಡ್ತಾರೆ ಅವತ್ತಿನ ದಿನ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ಈ ಒಂದು ಸಂದರ್ಭದಲ್ಲಿ ಏನು ಇವತ್ತು ಮಕ್ಕಳು ಅಂಕಗಳನ್ನು ಪಡೆದಿದ್ದಾರೆ, ದಯವಿಟ್ಟು, ಯಾಕಂದರೆ ನನ್ನ ಸ್ವಂತ ಅನುಭವ, ನನಗೆ ಬಿ ಫ್ರೀ ಸೀಟ್ ಸಿಕ್ತು, ತುಂಬ ಪರಿಶ್ರಮ ಪಟ್ಟು ಓದಿದೆ, ಹತ್ತು ಸಾವಿರ ರ್ಯಾಂಕಿಂಗ್ ಒಳಗೆ ಬಂತು, ಬಿ ಫ್ರೀ ಸೀಟ್ ಸಿಕ್ತು. ನಾನೇನು ಅನ್ಕೊಂಡ್ಬಿಟ್ಟೆ, ಬಿ ಫ್ರೀ ಸೀಟ್ ಸಿಕ್ತು ಇನ್ನು ಮುಗೀತು ಓದಿದ್ದು ಅಂತ ಆ ಒಂದು ಕಲ್ಪನೆಗೆ ಹೊರಟೋಗ್ಬಿಟ್ಟೆ. ಸೊ ಬಿ ಎ ಬ್ರ್ಯಾಕೆಟ್ ಆಗಿ ಉಳಿತು. ಫೈನಲ್ ಇಯರ್ ಮುಗಿಸಿದ್ರು ಕೂಡ ನನಗೆ ಬ್ರ್ಯಾಕೆಟ್ ಆಗಿ ಬಿ ಉಳಿದಿದೆ. ಇವತ್ತು ರಾಜಕಾರಣದಲ್ಲಿ ಅಥವಾ ಬೇಕರಿ ವೃತ್ತಿಯಲ್ಲಿ, ನಮ್ಮ ಛಾಯಾಗ್ರಾಹಕ ವೃತ್ತಿಯಲ್ಲಿ ಭಾಳಷ್ಟು ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ರು ಕೂಡ ಒಂದು ಮನಸ್ಸಿನಲ್ಲಿ ಕೊರಗಿರುತ್ತೆ, ಏನಂದರೆ ಬ್ರ್ಯಾಕೆಟ್ ಬಿ ಎ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಸಾಧನೆ ಅನ್ನೋದು ತೊಡಕಾಗಬಾರ್ದು, ಭವಿಷ್ಯಕ್ಕೆ ದಾರಿ ಆಗಬೇಕು. ಅವಾಗಷ್ಟೇ ನಾವು ಈಗ ಬಂದು ಕರೆದು ಸನ್ಮಾನ ಮಾಡಿದ್ರು ಮುಗೀತು, ನಂದು ಇಷ್ಟೇ ಅಲ್ಲ, ಇನ್ನೂ ಭವ್ಯವಾದ ಬದುಕು, ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಓದ್ಲಿಕ್ಕಿದ್ದಾರೆ ನನಗೆ. ಆ ಸರಿಗ ಓದಿದ್ರೆ ತುಂಬ ಕಷ್ಟಪಟ್ಟು ಈಗ ಒಂದು ಹತ್ತು ವರ್ಷ ನೀವು ಶ್ರಮ ಪಟ್ಟರೆ ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತೆ. ಮತ್ತು ಸಾಧಕರಿಗೆ ಸನ್ಮಾನ, ಸಾಧನೆ ಸುಮ್ಮನೆ ಮಾಡಿದ್ದಲ್ಲ, ಅವರ ನಿರಂತರ ಪರಿಶ್ರಮದಿಂದ ಸಾಧನೆ ಆಗ್ತದೆ. ಕೆಂಪೇಗೌಡರ ಜಯಂತಿ ಐನೂರ ಎಪ್ಪತ್ತು ಐನೂರ ಹದಿನೇಳು ವರ್ಷಕ್ಕೂ ಮಿಗಿಲಾಗಿತ್ತು. ಯಾಕೆ ನೆನೀತೀವಿ? ಕೆಂಪೇಗೌಡರು ಮಾಡಿದಂಥ ಆದರ್ಶ ಗುಣವನ್ನು ನೆನೀತಾ ಅವ್ರನ್ನ ನೆನೀತಾರೆ. ಒಡೆಯರು ಯಾಕೆ ನೆನೀತೀವಿ? ರಾಜಕಾರಣಿಗಳು ಏನು ಮಾಡಬೇಕಿಲ್ಲ, ಇಂಥ ನಾಯಕರುಗಳ ಮಾಡಿದ ದಾರಿಯಲ್ಲಿ ಅವರು ತೋರಿದ ಸಮಾಜಮುಖಿಯಾಗಿ ಏನ್ ಕೆಲಸ ಮಾಡಿದ್ದಾರೆ ಒಂದು ಹತ್ತತ್ತು ಆಯ್ಕೆ ಮಾಡ್ಕೊಳ್ಳಿ. ಅಷ್ಟನ್ನು ಮಾಡಿದ್ರೆ ಸಾಕು, ಸಮಾಜ ನಿಮ್ಗೆ ಗುರುತಿಸ್ತದೆ. ಗೋಪಾಲಯ್ಯನವರು ಎಲ್ಲೋ ಯಾವತ್ತೋ ಜಿಲ್ಲಾ ಮಂತ್ರಿಯಾಗಿ ಹೋದ್ರು. ಗೋಪಾಲಯ್ಯನ ಯಾಕೆ ನೆನೀತೇವೆ ನಾವು? ಬಹಳ ಸಂತೋಷದಿಂದ, ಗರ್ವ, ತುಂಬಾ ಖುಷಿ ಆಗ್ತದೆ. ಗೋಪಾಲಯ್ಯನ ಸರಳವಾಗಿ ಎಷ್ಟು ಚಂದ ಮಾತಾಡ್ತಿದ್ರು ನಮ್ಮೊಟ್ಟಿಗೆ ಅಂತಂದ್ರೆ, ರಾಜಕಾರಣ ಅನ್ನೋದು, ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ವ್ಯಕ್ತಿತ್ವ ಶಾಶ್ವತ. ನಾವು ಸಮಾಜಕ್ಕೆ ಹೆಂಗೆ ಉಳ್ಕೋತೀವಿ, ಸಮಾಜದ ಮಧ್ಯೆ ಹೆಂಗಿರ್ತೀವಿ, ಅಧಿಕಾರ ಇರಲಿ ಅಧಿಕಾರ ಬಿಡಲಿ, ಅವಾಗ ಮಾತ್ರ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಅನಿಸ್ಕೊತೀವಿ. ವಿದ್ಯೆ ಒಟ್ಟಿಗೆ ವಿನಯನೂ ಇರಬೇಕು, ವಿನಯ ಒಟ್ಟಿಗೆ ಸಂಸ್ಕಾರ ಇರಬೇಕು. ಅವಾಗಷ್ಟೇ ನಮ್ಮನ್ನು ಜನ ಗುರುತಿಸ್ತಾರೆ. ಸಮಾಜಮುಖಿಯಾಗಿ ಬದುಕಬೇಕು. ಅದರಲ್ಲೂ ಅಧಿಕಾರ ಇದ್ದಾಗ ಎಷ್ಟು ಸಮಾಜಮುಖಿಯಾಗಿ ಬದುಕ್ತೀವಿ ಅಷ್ಟು ಸಮಾಜ ನಮ್ಮ ನೆನೆಯುತ್ತೆ.
ಇದೇ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಂಕವೀರ ಪುರಸ್ಕಾರ ನೀಡಿ ಮತ್ತು ಸಾಧಕರಿಗೆ ಗಣ್ಯರು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟ ವಕೀಲ ಎಂ ಗುರುಪ್ರಸಾದ್, ಸೇವಾಕಿರಣ ವೃದ್ಧಾಶ್ರಮದ ಕಾರ್ಯದರ್ಶಿ ಜಿವಿ ನಾಗರಾಜು, ಕಸಿವೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ವೈದ್ಯ doctor H C Anand, M C Chandamma Poonacha, MIMS ಪ್ರಸೂತಿ ತಜ್ಞ ಡಾಕ್ಟರ್ ಮನೋಹರ್, ಜಾನಪದ ತಜ್ಞ ಕೀಲಾರ ಕೆಪಿ ವೀರಪ್ಪ, ಮಂಜುಳಾ, ಸುಧಾ ಮತ್ತಿತರರಿದ್ದರು.